ನಮಸ್ತೆ ವೀಕ್ಷಕರೇ, ಇವತ್ತಿನ ದಿನ ನಮ್ಮ ಒಂದು ಆಸ್ಪತ್ರೆಯಲ್ಲಿ ದೈವ ವ್ಯಾಪಾಶ್ರಯ ಚಿಕಿತ್ಸೆಯ ಅಂಗವಾಗಿ ವಿನಾಯಕ ಚತುರ್ಥಿ ಆದಂತಹ ಶುಭ ದಿನದಲ್ಲಿ ಬೆಳಗಿನಿಂದ ಗಣಪತಿಯ ಪೂಜೆ, ಧನ್ವಂತರಿಗೆ ತಿಲತೈಲದ ಅಭಿಷೇಕ, ಅದರ ನಂತರ ಇಂದ್ರಯಜ್ಞ ಸಾಂಗವಾಗಿ ನೆರವೇರಿತು. ಹಾಗೆ ಈಗ ಗೋಪೂಜೆಯನ್ನು ಕೂಡ ಮಾಡಿದ್ವಿ. ಅದರಲ್ಲೂ ವಿಶೇಷವಾಗಿ ನೋಡಿ, ಈಗ ರೀಸೆಂಟಾಗಿ ಕರು ಹಾಕಿದವಳು ನಮ್ಮ ಶ್ವೇತಾ, ಶ್ವೇತನ ಮಗಳು ದೀಪ, ದೀಪಾವಳಿಯ ದಿನ ಕರು ಹಾಕಿದಂಥವಳು. ಸೊ ಶ್ವೇತಾ ಹಾಗೂ ದೀಪಾ ಇಬ್ಬರು ಕೂಡ ಗೋಪೂಜೆಯನ್ನು ಮಾಡಿಸ್ಕೊಂಡು ಗೋಗ್ರಾಸ ಸೇವೆಯೂ ಆಯಿತು. ಅಷ್ಟೇ ಅಲ್ಲದೆ ಉಳಿದ ಎಲ್ಲ ಹಸುಗಳಿಗೆ, ಎತ್ತುಗಳಿಗೆ ಕೂಡ ಗೋಗ್ರಾಸ ಸೇವೆಯನ್ನು ಮಾಡಿದ್ವಿ. ಈ ಸತಿ ನಮ್ಮ ಈ ಒಂದು ಮುಕ್ತ ಗೋಶಾಲೆಯಲ್ಲಿ ಗೋಗ್ರಾಸ ಸೇವೆ ಮಾಡಿದ್ದು, ಗೋಪೂಜೆ ಮಾಡಿದ್ದು ವಿಶೇಷವಾಗಿತ್ತು. ಎಲ್ಲರೂ ತುಂಬ ಖುಷಿಪಟ್ಟರು. ಹಾಗೆ ಎಲ್ಲರೂ ಫ್ರೀಯಾಗಿ ಇವರುಗಳ ಜೊತೆಯಲ್ಲಿ ಇವುಗಳಿಗೆ ಗೋಗ್ರಾಸವನ್ನು ಕೊಡ್ತಾ ಇದ್ದಿದ್ದು ತುಂಬ ವಿಶೇಷವಾಗಿತ್ತು. ನೀವು ಕೇಶವ, ನಾರಾಯಣ, ಕೃಷ್ಣ, ದಾಮೋದರ ಎಲ್ಲರೂ ಕೂಡ ಇಲ್ಲಿ ಬಂದು ಮುದ್ದು ಮಾಡಿಸ್ಕೊಂಡು ಗೋಗ್ರಾಸದ ಸೇವೆಯನ್ನು ತಗೊಂಡಿದ್ದಾರೆ, ಗೋಪೂಜೆಯನ್ನು ಮಾಡಿಸ್ಕೊಂಡಿದ್ದಾರೆ. ಅಲ್ದನ ಎಲ್ಲರೂ ಕೂಡ ಖುಷಿಯಲ್ಲಿ ಓಡಾಡಿ ಮಾಡ್ತಾ ಇರುವಂಥದ್ದು. ಇವನ್ನೆಲ್ಲ ಎಲ್ಲ ಹಸುಗಳು. ದೀಪ ನೋಡಿ, ದೀಪ ಇಲ್ಲಿ ನೋಡಿ, ಇವಳು ದೀಪ ಆಯಿತಾ, ಇವಳ ಅಮ್ಮ, ಇವಳು ಶ್ವೇತಾ, ಇವಳು ಸಾಧ್ವಿ, ಇವಳು ಭಾಗೀರಥಿ, ಇವನು ಬಲಭೀಮ ಅಲ್ವಾ. ಎಲ್ಲರೂ ಕೂಡ ಎಷ್ಟು ಚಂದ ರೀತಿಯಲ್ಲಿ ಪೂಜೆಯನ್ನು ಮಾಡಿಸ್ಕೊಂಡ್ರು, ಗೋಗ್ರಾಸವನ್ನು ತಗೊಂಡ್ರು. ಗೀರ್ ಜಾತಿಯ ಎದುರುಗಡೆ ನಮ್ಮ ಮಲೆನಾಡು ಜಾತಿಯ ಈ ಒಂದು ಮಲೆನಾಡು ಗಿಡ್ಡ ಆದಂಥ ದೀಪ. ಆದರೂ ಎಲ್ಲರಿಗೂ ಮುದ್ದು ದೀಪ ಅಂದರೆ ಅಲ್ದ ದೀಪ. ಇಲ್ಲಿ ವಿಶಾಲವಾದ ಒಂದು ಗೋಮಾಳವನ್ನು ನಾವು ಮಾಡಿರುವಂಥದ್ದು, ಎಲ್ಲ ಹಸುಗಳನ್ನು ಫ್ರೀಯಾಗಿ ಬಿಟ್ಟಿರೋಕೆ ಅಂತ. ಹಾಗೆ ಇಲ್ಲಿ ನೀವು ನೋಡ್ಬೋದು, ಕನ್ಸ್ಟ್ರಕ್ಷನ್ ನಡೀತಾ ಇದೆ ಒಳಗಡೆ. ಅಂದರೆ ಮುಕ್ತ ಗೋಶಾಲೆಯ ಒಳಗಡೆ ಒಂದು ಚಿಕ್ಕ ಬಿಲ್ಡಿಂಗನ್ನು ಯಾಕೆ ಮಾಡಿದ್ದಂತಂದರೆ, ರೀಸೆಂಟ್ಲಿ ಈಗೊಂದು ವಾರದ ಹಿಂದೆ ನಮ್ಮ ಈ ರೋಡ್ನಲ್ಲಿ ಚಿರತೆ ಕಂಡು ಬಂತು. ಹಾಗಾಗಿ ಚಿರತೆಯಿಂದ ನಮ್ಮ ಈ ಮುಕ್ತ ಗೋಶಾಲೆಯಲ್ಲಿರುವ ಹಸುಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವೇನು ಮಾಡಿದ್ದೀವಿ, ಇಲ್ಲಿ ಒಂದು ಚಿಕ್ಕ ಬಿಲ್ಡಿಂಗನ್ನು ಮಾಡಿದ್ದೀವಿ. ಅದೇನು ಮಾಡ್ತೀವಿ ಅಂತಂದರೆ, ರಾತ್ರಿ ಅಂದರೆ ಸಂಜೆ ಎಲ್ಲ ಕೆಲಸ ಮುಗಿಸಿ ಹೋಗುವಾಗ ಅವುಗಳನ್ನು ಗೋವುಗಳನ್ನು ಒಳಗಿಟ್ಟು ಬಾಗಿಲು ಹಾಕಿ ಹೋಗೋದು. ಅಲ್ಲಿ ಒಳಗೆ ಕೂಡ ಹಗ್ಗ ಏನು ಹಾಕಿ ಕಟ್ಟಲ್ಲ, ಒಳಗೆ ಅವ್ರನ್ನ ಹಾಕಿ ಬಾಗಿಲು ಹಾಕ್ತೇವೆ. ಬೆಳಗ್ಗೆ 6 ಗಂಟೆಗೆ ಅವುಗಳನ್ನು ತೆಗೆದು ಬಾಗಿಲು ತೆಗೆದು ಫ್ರೀಯಾಗಿ ಬಿಡ್ತೇವೆ. ಒಳಗೆ ಮಲಗೋರು ಒಳಗೆ ಮಲ್ಬೋದು, ಹೊರಗೆ ಬರುವವರು ಹೊರಗೆ ಬರ್ಬೋದು, ಆ ರೀತಿಯಾಗಿ ಇಡ್ತೇವೆ. ಸೊ that ರಾತ್ರಿ ಹೊತ್ತಲ್ಲಿ ಅವುಗಳಿಗೆ ಸುರಕ್ಷತೆಯ ಕೊರತೆ ಆಗದೇ ಇರಲಿ ಅನ್ನೋ ಕಾರಣದಿಂದ ಮಾಡಿದ್ದು. ಹಾಗೆ ಇಲ್ಲಿ ಕೂಡ ಇದು ಮಾಡ್ತಾ ಇದ್ದೀವಿ. ಸೊ 4 ಭಾಗಗಳಲ್ಲಿ ಇಲ್ಲಿ ಮುಕ್ತ ಗೋಶಾಲೆ ಬರ್ತಾ ಇದೆ. ಈ ಮುಕ್ತ ಗೋಶಾಲೆ ಕಾನ್ಸೆಪ್ಟು ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಹಾಗೆ ಎಲ್ಲ ಹಸುಗಳು, ಕರುಗಳು ತುಂಬ ಎಂಜಾಯ್ ಮಾಡ್ತಿದ್ದಾರೆ. ನ್ಯಾಚುರಲ್ ಆಗಿ ಓಡಾಡಿಕೊಂಡು ಅವುಗಳಿಗೆ ಬೇಕಾದ ಆಹಾರಗಳನ್ನ ಸೇವನೆ ಮಾಡಿಕೊಂಡು ಖುಷಿ ಖುಷಿಯಿಂದ ಇದ್ದಾರೆ. ಹಾಗೆ ಇಲ್ಲಿ ಇನ್ನೊಂದು ನೋಡ್ಬೋದು. ಇಲ್ಲಿ ಐದನೆಯ ಮುಕ್ತ ಗೋಶಾಲೆ ಇದು. ಇಲ್ಲಿ 4 ಮಾಡಿದ್ದೀವಿ, ಇಲ್ಲಿ ಐದನೆಯದು ಇದು ಗೋಶಾಲೆ. ಇಲ್ಲಿ ಕೂಡ ಮುಕ್ತ ಗೋಶಾಲೆಯಲ್ಲಿ ಸೋಮು ಹಾಗೆ ಕುಳ್ಳ, ಬಾಲಚಂದ್ರ ಎಲ್ಲರೂ ಓಡಾಡಿಕೊಂಡು ಇದ್ದಾರೆ. ಈಗ ಎಲ್ಲರಿಗೆ ಆಹಾರವನ್ನು, ಗೋಗ್ರಾಸವನ್ನು ಕೊಟ್ಟು ಆಹಾರವನ್ನು ಸೇವನೆ ಮಾಡಲಿಕ್ಕೆ ಎಲ್ಲ ಹಸುಗಳು ಖುಷಿ ಖುಷಿಯಿಂದ ಓಡಾಡ್ತಿದ್ದಾವೆ.
ಅಲ್ಲರ್ಧ ಅಲ್ಲರ್ಧ ಹಾಕುವಾಗ ಅಲ್ಲಿ ಸ್ವಲ್ಪ ಹಾಕು, ಆಚೆಗೆ ಹಾಕು. ನೋಡು ಮತ್ತೆ
ಇಲ್ಲಿ ಆಹಾರವನ್ನು ಹಾಕಿದಾಗ ಹೀಗೆ ಎಲ್ಲ ಹಸುಗಳು ಅವುಗಳ ಇಷ್ಟಕ್ಕೆ ತಕ್ಕಂತೆ ಅವರು ಆಹಾರ ಸೇವನೆಯನ್ನು ಮಾಡ್ಬೋದು.
ಸ್ಮೆಲ್ ಬರುವುದಿಲ್ಲ ಮಗ ಗಿಡಿಗಟ್ಟೆ. ಆ ಮಿಕ್ಸ್ ಮಾಡ್ತಾ ಏನು ಹೊರಗೆ
ಹಾಗೆ
ನಾವು ಮುಕ್ತ ಗೋಶಾಲೆಯಲ್ಲಿ ಈಗ ಮಧ್ಯಾಹ್ನದ ಫೀಡನ್ನು ಕೊಡ್ತಾ ಇದ್ದೇವೆ. ನೀವು ನೋಡ್ಬೋದು, ನಾವಿಲ್ಲಿ ಯಾವುದನ್ನು ಕಟ್ಟಲಿಲ್ಲ, ಇಲ್ಲಿ ಬಿಟ್ಟಿಟ್ಟಿರುವಂಥದ್ದು. ಅವಕ್ಕೆ ನಾವು 3 ಹೊತ್ತಿನ ಫೀಡನ್ನೇ ಕೊಡ್ತೇವೆ ಇಲ್ಲಿ, ಬೆಳಗ್ಗೆ, ಮಧ್ಯಾಹ್ನ ಹಾಗೂ ಸಂಜೆ. ಈಗ ನಾವಿಲ್ಲಿ ಮಧ್ಯಾಹ್ನ ಫೀಡನ್ನು ಕೊಡ್ತಾ ಇದ್ದೇವೆ. ನಾವಿಲ್ಲಿ ಏನು ಮಾಡಿದ್ದೇವೆ ಅಂತಂದರೆ, ಎಲ್ಲದನ್ನು ಸಣ್ಣಾಗಿ ಮಷಿನಿಗೆ ಹಾಕಿ ಕಟ್ ಮಾಡಿ ಜೋಳವನ್ನು, ಜೋಳದ ಹುಲ್ಲನ್ನು ಹಾಗೂ ಸೋಯಾಬೀನ್ ಹೊಟ್ಟನ್ನು ಎಲ್ಲದನ್ನು ಕೂಡ ಹಾಕಿ ಮಷಿನಿಗೆ ಹಾಕಿ ಕಟಿಂಗ್ ಮಾಡಿದ್ದೀವಿ. ಮಷಿನಿಗೆ ಹಾಕಿ ಕಟಿಂಗ್ ಮಾಡಿ ಹಾಕಿದ್ವಿ. ಯಾವಾಗ ಏನಾಗುತ್ತೆ ಅಂತಂದರೆ ವೇಸ್ಟೇಜ್ ಆಗೋದಿಲ್ಲ. ಇಲ್ಲಾಂದ್ರೆ ಅವು ಎಳೆದು ಎಳೆದು ಕೆಳಗಡೆ ಹಾಕೋದ್ರಿಂದ ಕಾಲಡಿಗಾಗಿ ವೇಸ್ಟ್ ಆಗುತ್ತೆ. ಹೀಗೆ ನಾವು ಎಲ್ಲ ಕಟಿಂಗ್ ಮಾಡಿ ದಣಕ್ಲಿಗೆ ಹಾಕೋದ್ರಿಂದ ವೇಸ್ಟೇಜ್ ಆಗೋಲ್ಲ. ಸೊ ಇಲ್ಲಿ ಎಲ್ಲ ಆಕಳು ಕೂಡ ಖುಷಿಯಿಂದ ಓಡಾಡ್ಕೊತೇವೆ. ಈಗ ಇಲ್ಲಿ ಸುಮಾರು ಒಂದು 15-20 ಇದೆ, ಆ ಕಡೆ ಒಂದು 5-6 ಇದೆ, ಆ ಸೈಡ್ ಕೂಡ 5-6 ಇದೆ. ಉಳಿದಿದ್ದು ಕರುಗಳನ್ನು ಕೂಡ ಬಿಟ್ಟೇ ಇಟ್ಟಿದ್ದೀವಿ ನಾವು, ಕರುಗಳನ್ನು ಕೂಡ ಕಟ್ಟಿಲ್ಲ, ಬಿಟ್ಟೇ ಇಟ್ಟಿರುವಂಥದ್ದು. ಹೀಗೆ ನಾವು ನಮ್ಮ ಬ್ರಹ್ಮರ್ಷಿ ದೇವರತ್ನ ಗೋಶಾಲೆಯಲ್ಲಿ ಸುಮಾರು 70-80 ಹಸುಗಳನ್ನು ಸಾಕ್ತಾ ಇದ್ದೇವೆ. ಎಲ್ಲವೂ ಕೂಡ ಖುಷಿಯಿಂದ ನೆಮ್ಮದಿಯಿಂದ ಇವೆ.
ತಾವು ಕೂಡ ಇವೆಲ್ಲದರ ಗೋಗ್ರಾಸಕ್ಕೆ ಕಾಂಟ್ರಿಬ್ಯೂಟನ್ನು ಮಾಡ್ಬೋದು. ಆ ಕಡೆಗೆ ಹಾಕು ಸ್ವಲ್ಪ, ಇಲ್ಲಿ ಸಾಕು, ಆ ಬದಿಗೆ ಹಾಕು, ಅಲ್ಲೇ ಹಾಕು, ಆ ಬದಿಗೆ ಹೋಗಲಿ, ಅಲ್ಲಿ ಈ ಬದಿಗೆ ಅಷ್ಟೇ ಹಾಕು ಆಗ.
ಹೀಗೆ ನಮ್ಮ ಗೋಶಾಲೆಯಲ್ಲಿ ನೋಡಿ, ಇಲ್ಲಿ ಈ ಭಾಗದಲ್ಲಿ ನೀವು ನೋಡ್ಬೋದು ಕಾವೇರಿ, ಭಾಗೀರಥಿ, ಬಲಭೀಮ ಎಲ್ಲರೂ ಇಲ್ಲಿ ಹೇಗೆ ಅವರಿಗೆ ಬೇಕಾದ ಹಾಗೆ ಫೀಡನ್ನು ತಗೊಳ್ತಾ ಇದ್ದಾರೆ. ಖುಷಿಯಿಂದ ಊಟ ತಿಂಡಿಯನ್ನು ಮಾಡಿಕೊಂಡು ಅಂಥದ್ದು. ಬಲಭೀಮ, ಆಹಾ ಆಹಾ. ಹಾಗೆ ಈ ಕಡೆ ಇಲ್ಲಿ ನೋಡ್ಬೋದ್ರೆ ಹೀಗೆ ಇವತ್ತು ನೀವು ಯಾರ್ಯಾರು ಹೆಸರನ್ನು ಕೊಟ್ಟಿದ್ರು ನಿಮ್ಮೆಲ್ಲರ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆಯನ್ನು, ಹಾಗೆ ಈಗ ಗೋಗ್ರಾಸ ಸೇವೆಯನ್ನು ಕೂಡ ಸಂಪನ್ನ ಮಾಡಿದ್ದೀವಿ, ಗೋಪೂಜೆಯನ್ನು ಕೂಡ ಮಾಡಿದ್ದೀವಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ ಯಾವತ್ತೂ ಹೀಗೆ ಇರಲಿ. ಇನ್ನಷ್ಟು ವಿಡಿಯೋದೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲೇ ತನಕ ನಮಸ್ಕಾರ.